ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಹೀಗೆ ನೀರು ಹಾಕ್ತಾ ಇರುವಾಗ ನಾನು ನೋಡಿದ್ದು ಗುಲಾಬಿ ಗಿಡ ತುಂಬ ಚೆನ್ನಾಗಿದೆ, ಆದರೂ ಕೂಡ ಅದರ ಎಲೆಗಳು ಒಂದಿಷ್ಟು ಹುಳ ತಿಂದ ಹಾಗೆ ಆಗಿತ್ತು. ಆದ್ದರಿಂದ ನನಗೆ ಗ್ಯಾರಂಟಿ ಆಯಿತು ಹುಳ ಬಂದಿರಲೇಬೇಕು ಹೇಳಿ. ಯಾವ ಎಲೆಯಲ್ಲಿ ಹೆಚ್ಚಾಗಿದೆ ಅಂತ ಒಮ್ಮೆ ಗಮನಿಸ್ತಾ ಹೋದಾಗ ನನಗೆ ಒಂದು ಎಲೆಯ ಕೆಳಭಾಗದಲ್ಲಿ ಸಾಕಷ್ಟು ಕಂಬಳಿ ಹುಳದ ಮರಿಗಳು ಕಾಣಿಸಿತು. ಈ ಕಂಬಳಿ ಹುಳದ ಮರಿಗಳು ಒಂದೇ ದಿನದಲ್ಲಿ ಸಾಕಷ್ಟು ಎಲೆಯನ್ನು ತಿಂದು ಖಾಲಿ ಮಾಡ್ತದೆ. ಹಾಗೆಯೇ ಹತ್ತಿರದ ಗಿಡಕ್ಕೂ ಕೂಡ ಹರಡಿಬಿಟ್ಟು ಅಲ್ಲಿ ಕೂಡ ಮೊಟ್ಟೆ ಅಥವಾ ಮರಿಗಳನ್ನು ಇಟ್ಟು ಮತ್ತೆಲ್ಲ ಗಿಡಕ್ಕೆ ಅದು ಸ್ಪ್ರೆಡ್ ಆಗ್ತದೆ. ಅದಕ್ಕೋಸ್ಕರ ಯಾವುದಾದ್ರು ನೀಮ್ ಆಯಿಲ್ ಬೇಸ್ಡ್ ನಿಂಬಿಸೈಡ್ ಅಥವಾ ರ್ಯಾಲಿ ನೀಮ್ ಈ ಥರದ ಇನ್ಸೆಕ್ಟಿಸೈಡನ್ನು ನಾನು ಬಳಸ್ತೇನೆ. ಇದರಲ್ಲಿ ಕೆಮಿಕಲ್ ತುಂಬ ಕಡಿಮೆ ಇರೋದ್ರಿಂದ ನಾವು ಆರ್ಗ್ಯಾನಿಕ್ಕಾಗಿಯೇ ಬೆಳಿಬೇಕು ಅಥವಾ ಕೆಮಿಕಲ್ ಕಡಿಮೆ ಬೆಳೆಸ್ ಉಪಯೋಗಿಸಿ ಬೆಳೆಸಬೇಕು ಅಂತಾದರೆ ಈ ಥರದ ಇನ್ಸೆಕ್ಟಿಸೈಡ್ ಬೆಸ್ಟಾಗಿ ವರ್ಕ್ ಆಗ್ತದೆ. ಒಮ್ಮೆ ಈ ಥರದ ಕಂಬಳಿ ಹುಳದ ಮರಿಗಳು ಕಂಡ್ರೆ ಪಕ್ಕದಲ್ಲೆಲ್ಲ ಅದು ಹಬ್ಬಿರ್ತದೆ, ನಮಗೆ ಗೊತ್ತಾಗುವುದಿಲ್ಲ. ಎಲೆಯನ್ನು ತಿಂದು ಮುಗಿಸಿದ ನಂತರವೇ ಗೊತ್ತಾಗ್ತದೆ. ಅದಕ್ಕೋಸ್ಕರ ಆ ಸೈಡ್ ಇರುವಂತಹ ಎಲ್ಲ ಗಿಡಗಳಿಗೆ ಈ ನಿಂಬಿಸೈಡ್ ಅಥವಾ ರ್ಯಾಲಿ ನೀಮ್ ಇನ್ಸೆಕ್ಟಿಸೈಡನ್ನು ನಾನು ಸ್ಪ್ರೇ ಮಾಡ್ತೇನೆ. ಇದು ಇದು ಇನ್ನೊಂದು ರೀತಿಯ ಕೀಟ. ಇದು ಕೂಡ ಸಣ್ಣಕ್ಕೆ ಬಿಳಿಯ ಬಣ್ಣದಲ್ಲಿರ್ತದೆ. ಇದು ಕೂಡ ಮೊಗ್ಗಲ್ಲಿ ತುಂಬ ತುಂಬಿದರೆ ಮತ್ತೆ ಮೊಗ್ಗು ಅರಳದೇ ಇರುವುದು ಅಥವಾ ಮೊಗ್ಗು ಬಾಡಿ ಹೋಗುವುದು ಅಥವಾ ಮೊಗ್ಗು ಅರ್ಧರ್ಧವೇ ಆಗುವುದು, ಈ ಥರದ ಸಮಸ್ಯೆ ಕೂಡ ನಾವು ಗಿಡಗಳಲ್ಲಿ ನೋಡ್ಬೋದು. ಇದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಮೂರು ದಿನ ಇದನ್ನು ಸ್ಪ್ರೇ ಮಾಡ್ತಾನೆ ಇರ್ತೇನೆ. ಇನ್ನೊಂದು ಬಗೆಯ ಹುಳ ತೋರಿಸ್ತೇನೆ ನೋಡಿ. ಇದು ಕೂಡ ಒಂದು ಕೀಟ. ಕೆಲವರಿಗೆ ಇದು ಕಾಂಡ ಅಂತ ಅನಿಸಿಬಿಡ್ಬೋದು. ಈ ಕಾಂಡದ ಬಣ್ಣವೇ ಇದೆ ನೋಡಿ ಈ ಕೀಟ ಕೂಡ. ಈ ಥರದ ಕೀಟಗಳು ಸಾಕಷ್ಟಿದೆ, ಗಟ್ಟಿಯಾಗಿ ಅಂಟಿಕೊಂಡಿರ್ತದೆ. ನಾನು ಎಳಿತಾ ಇದ್ದೇನೆ ಗಿಡದಿಂದ, ಈಗ ಕೀಟ ನನ್ನ ಕೈಯಲ್ಲಿ ಬಂದಿದೆ. ಈ ಹೊರಗಿನ ಪದರದ ಒಳಗಡೆ ಕೀಟ ಇರೋದ್ರಿಂದ ಇದಕ್ಕೆ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿದ್ರು ಪಕ್ಕಕ್ಕೆ ನಾಟುವುದೇ ಇಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಕೈಯಿಂದಲೇ ತೆಗಿಬೇಕು. ಹಾಗೆ ಈ ಥರದ ಸಣ್ಣ ಸಣ್ಣ ಮೊಳಕೆ ಬಂದಂತಹ ಗಿಡಗಳಿದ್ದರೆ ಇದಕ್ಕೆ ತುಂಬ ಬೇಗನೆ ಹುಳಗಳು ಬರ್ತದೆ, ಯಾಕಂದರೆ ಇದು ತುಂಬ ಮೃದುವಾಗಿರ್ತದೆ. ಹಾಗೆ ಇದನ್ನು ತಿನ್ನಲಿಕ್ಕೆ ಹುಳಗಳಿಗೆ ಸೂಪರ್ ಆಗ್ತದೆ. ಇನ್ನೊಂದು ಹೈಯೆಸ್ಟ್ ಹುಳ ಅಟ್ಯಾಕ್ ಮಾಡೋದು ಈ ಹರಿವೆ ಗಿಡಕ್ಕೆ. ಹರಿವೆ ಗಿಡವು ಕೂಡ ಅಷ್ಟೇ, ಎಲೆಗಳ ಕೆಳಭಾಗದಲ್ಲಿ ಬೇರೆ ಬೇರೆ ಬಗೆಯ ಹುಳಗಳಿರ್ತದೆ. ಇನ್ನೊಂದು ಪುದೀನ ಗಿಡ, ಹೆಚ್ಚಾಗಿ ಹುಳಗಳು ಇದರ ತುದಿ ಭಾಗಕ್ಕೇ ಬರುವುದು. ಆದ್ದರಿಂದ ಇದರ ಚಿಗುರನ್ನು ಅಥವಾ ತುದಿಯನ್ನು ನಾವು ಗಮನಿಸ್ತಾ ಇರಬೇಕು. ಕೆಲವು ಎಲೆಗಳು ಏನಾದರೂ ಹಾಳಾಗಿ ಹೋದರೆ ಅದಲ್ಲಿ ಹುಳಗಳಿದೆಯಾ ಅಂತ ಒಮ್ಮೆ ಪರೀಕ್ಷೆ ಮಾಡಿ ನಾವು ಸ್ಪ್ರೇ ಮಾಡಬೇಕು. ಹಾಗೆ ದಾಸವಾಳ ಮತ್ತು ಬೇರೆ ಬೇರೆ ಗುಲಾಬಿ ಗಿಡಕ್ಕೂ ಕೂಡ ಸಾಕಷ್ಟು ಕೀಟಗಳು ಬರ್ತಾ ಇರ್ತದೆ. ಇನ್ನೊಂದು ದೊಡ್ಡ ಪತ್ರೆ ಅಥವಾ ನಾವಿದಕ್ಕೆ ಸಾಂಬ್ರಾಣಿ ಗಿಡ ಹೇಳ್ತೇವೆ. ಇದುವೇ ನಾವು ರೋಗಕ್ಕೆ ಔಷಧಿಯಾಗಿ ಕೂಡ ಉಪಯೋಗಿಸ್ತೇವೆ. ಆದರೆ ಈ ಗಿಡಕ್ಕೆ ರೋಗ ಬರ್ತದೆ ಅಥವಾ ಹುಳಗಳು ಬಂದು ಬಿಡ್ತದೆ. ಇಲ್ಲಿ ನೀವು ನೋಡ್ತಾ ಇರುವ ಹಾಗೆ ಎಲೆಗಳೆಲ್ಲ ತೂತು ತೂತಾಗಿದೆ. ಹಾಗೆ ಇದರಲ್ಲಿ ನೋಡಿ ಬಲೆ ಕೂಡ ಕಾಣ್ತಾ ಉಂಟು. ಇದು ಕೂಡ ಒಂದು ರೀತಿಯ ಕಂಬಳಿ ಹುಳ.
ಅದಕ್ಕೂ ಕೂಡ ಸ್ಪ್ರೇ ಮಾಡಬೇಕಾಗ್ತದೆ ಕೆಲವೊಮ್ಮೆ. ಈ ಚಿಗುರನ್ನು ಅಥವಾ ಕಂಬಳಿ ಹುಳದ ಮೊಟ್ಟೆಗಳು ಅಥವಾ ಅದರ ಹಿಕ್ಕೆಗಳು ಕಂಡಾಗ ಅದನ್ನು ಪೂರ್ತಿಯಾಗಿ ಕಟ್ ಮಾಡಿ ತೆಗೆಯು. ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.